ಸಾಗರ್ ಖಂಡ್ರೆ ಪರ ಮತಬೇಟೆ, ಖರ್ಗೆ ಪವರ್ ಫುಲ್ ಭಾಷಣ. ಚಿಂಚೋಳಿ ಪಟ್ಟಣದ ಶ್ರೀ ಚನ್ನ ಕಲ್ಯಾಣ ಮಂಟಪದಲ್ಲಿ ಜರುಗಿದ ಲೋಕಸಭಾ ಚುನಾವಣೆ ನಿಮಿತ್ತ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ. ಈ ಕಾರ್ಯಕ್ರಮದಲ್ಲಿ ಕಲಬುರಗಿ ಉಸ್ತುವಾರಿ ಮಂತ್ರಿಗಳಾದ ಸಚಿವರಾದ ಪ್ರಿಯಾಂಕ್ ಖರ್ಗೆ, ರಾಯಚೂರು ಉಸ್ತುವಾರಿ ಮಂತ್ರಿಗಳಾದ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್, ಬೀದರ್ ಉಸ್ತುವಾರಿ ಮಂತ್ರಿಗಳಾದ ಈಶ್ವರ್ ಖಂಡ್ರೆ, ಸಚಿವರಾದ ರಹೀಂ ಖಾನ್, ಇನ್ನು ಹಲವಾರು ಕಾಂಗ್ರೆಸ್ ಮುಖಂಡರುಗಳು ಬೀದರ್ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರ ಪರ ಮತಯಾಚನೆಯನ್ನು ಮಾಡಿದರು. Rajendra Prasad, Jk news Kannada, Chincholi.
ಇಲ್ಲಿ ಟ್ರಿಪಲ್ ಇಂಜಿನ್ ಸರ್ಕಾರ ಅದಂತ ಚಿಂಚೋಳಿನಲ್ಲಿ ನೆನಪಿದೆ ನಮಗೆ. ಒಬ್ರು ಉಮೇಶ್ ಜಾಧವ್, ಕಲಬುರಗಿ ಸಂಸದರು. ನಮ್ಮ ಕಡೆ ನನ್ನ ಕಡೆ ಅಂದ್ರೆ ಕಲಬುರಗಿನಲ್ಲಿ ಕಲಬುರಗಿ ಸಂಸದರು ಅಲ್ಲ. ಖೂಬಾ ಅವರು ಬೀದರ್ ಬಿಟ್ಟು ಚಿಂಚೋಳಿ ಬಂದಿಲ್ಲ. ಉಮೇಶ್ ಜಾಧವ್ ಅವರು ಚಿಂಚೋಳಿ ಬಿಟ್ಟು ಕಲಬುರಗಿ ಬಂದ್ರು. ಇದು ಟ್ರಿಪಲ್ ಇಂಜಿನ್ ಸರ್ಕಾರ ಇದೆ. ಒಂದು ಉಮೇಶ್ ಜಾಧವ್, ಇನ್ನೊಬ್ಬರು ಅವಿನಾಶ್ ಅವರು. ಬೀದರ್ನಲ್ಲಿ ಮೂರು ಕೆಲಸ ತೋರಿಸ್ಬಿಡ್ರಿ, ಕಲಬುರಗಿನಲ್ಲಿ ಮೂರು ಕೆಲಸ ತೋರಿಸ್ಬಿಡ್ರಿ, ಅಥವಾ ಬೀದರ್ ಹಳ್ಳಿಯಿಂದ ದಿಲ್ಲಿ ತನಕ ನಿಮ್ಮ ಹತ್ತು ವರ್ಷ ಏನ್ ಮಾಡಿ? ಏನಾದ್ರೂ ಕೇಳಿದ್ರೆ ಬರೇ ಮೋದಿ ಗುಣಗಾನ ಬಿಟ್ರೆ ಬೇರೆ ಏನಿಲ್ಲ. ಮತ್ತೊಮ್ಮೆ ಈ ಚುನಾವಣೆ ಬಂದಿದೆ. ನಮಗೆ ಮತ್ತೆ ಬಿಜೆಪಿಗೆ ವ್ಯತ್ಯಾಸ ಏನು ಅಂದ್ರೆ, ನಾವು ಕಾಂಗ್ರೆಸ್ಸಿಗರು, ನೀವೆಲ್ಲರೂ ಮನೆ ಮನೆಗೆ ಹೋಗಿ, ನಿಮ್ಮ ಸಮುದಾಯದ ಹತ್ರ ಹೋಗಿ, ಜನರ ಹತ್ರ ಹೋಗಿ, ನೀವು ಬದುಕು ಕಟ್ಟುವ ವಿಷಯಗಳನ್ನ ಮುಂದಿಟ್ಕೊಂಡು ಮತ ಕೇಳ್ತೀರಾ. ಬಿಜೆಪಿಯವರು ಅಷ್ಟೇ ಬಿಟ್ಟು ವ್ಯತ್ಯಾಸ ಇಲ್ಲ. ಸಮಸ್ಯೆ ಪರಿಹಾರ ಕೊಡ್ಬೇಕು, ಬಜೆಟ್ ಕೆಲಸ ಮಾಡ್ಬೇಕು. ಅವ್ರು ರಿಟರ್ನ್ ಮಾಡ್ತಾರೆ ಅಂತಂದ್ರೆ ಅವ್ರು ಯಾವ ರೀತಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತಾರೆ, ಎಲ್ಲಕ್ಕಿಂತ ಹೆಚ್ಚು ಅಧಿಕಾರ ಇರೋದ್ರಿಂದ ಹೆಚ್ಚು ಶಕ್ತಿ ಈ ಐದು ವರ್ಷದಲ್ಲಿ ಇಟ್ಕೊಂಡು ಮಾಡೋಕೆ. ಈ ಐದು ವರ್ಷದಲ್ಲಿ ಮಾಡಿದ್ರೆ ಮುಂದಿನ ಐದು ವರ್ಷ ಮಾಡ್ತಾರೆ ಅನ್ನೋ ಕೆಲಸ. ಅವ್ರ ಮನಸ್ಸಿನಲ್ಲಿ ಏನಿದೆ, ಅವರು ಬೇರೆ ಮನಸ್ಸಿನಲ್ಲಿ ಬರ್ತಾ ಇದ್ದಾರೆ, ಅದಕ್ಕೆ ಪರವಾಗಿಲ್ಲ, ನಾನು ಕೆಲಸ ಮಾಡ್ಲಿ ಬಿಡ್ಲಿ ನನ್ಗೆ ಪರವಾಗಿಲ್ಲ, ನಾನು ಮತ್ತೆ ಬೇರೆ ಮನಸ್ಸಿನಲ್ಲಿ ಗೆದ್ದು ಬರ್ತೀನಿ ಅಂತ ಅವ್ರ ಮನಸ್ಸಲ್ಲಿ ಕೂತಿದೆ. ಅದಕ್ಕೆ ನನ್ನ ವಿನಂತಿ ಏನಿದೆ ಅಂತಂದ್ರೆ, ನಾವೆಲ್ಲರ ಆಶೀರ್ವಾದದಿಂದ ನೀವು ನನ್ಗೆ ಡಿಲ್ಲಿ ಕಳ್ಕೊಟ್ರೆ ನೂರು ಕೋಟಿ ಸೆಲೆಕ್ಟ್ ನಾನು ಇಪ್ಪತ್ನಾಲ್ಕು ತಾಸು ಟೈಮ್ ಕೊಡ್ತೀನಿ, ನಿಮ್ ಕೆಲಸ ಮಾಡ್ಕೊಡ್ತೀನಿ ಅಂತ. ಟಿಕೆಟ್ ಘೋಷಣೆ ಅಂದ್ರೆ ಎಲ್ಲಕ್ಕಿಂತ ಹೆಚ್ಚು ಫೋನ್ ಕಾಲ್ ಚಿಂಚೋಳಿ ಮತಕ್ಷೇತ್ರದಿಂದ ಅದಕ್ಕೆ ನಾನು ಬಹಳ ಸಂತೋಷವಾಗಿದೆ. ಅವರನ್ನು ಬಹಳ ಒಳ್ಳೆ ಸ್ವಾಗತ ಮಾಡಿದ್ದೀನಿ. ಪೆಟ್ರೋಲ್ ನಲ್ವತ್ತು ರೂಪಾಯಿ ಪೆಟ್ರೋಲ್ ಕೊಡ್ತೀವಿ ಅಂತ ಹೇಳಿದ್ರು. ನಾಲ್ಕು ರೂಪಾಯಿ ಇಟ್ಟಿದ್ದು ಗ್ಯಾಸ್ ಸಿಲಿಂಡರ್ ಬೆಲೆ ಇನ್ನೂ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು. ಕಡಿಮೆ ಆಯ್ತಾ ನೋಡಿ. ಒಂದು ಇವಾಗ ಬರೀ ಎಷ್ಟು ಮಟ್ಟಿಗೆ ಬೆಲೆ ಅಂದ್ರೆ ಎಷ್ಟು ದುಪ್ಪಟ್ಟು ಮೂರು ಪಟ್ಟು ಆಯ್ತು ಬೆಲೆಯಕ್ಕೆ. ಅದ್ರ ಜೊತೆಯಲ್ಲಿ ಅಡಿಗೆ ಅನಿಲ ಬೆಲೆ ಜಾಸ್ತಿ.
ಮಂತ್ರಿಯಾಗಿ ಈ ರೀತಿ ಚಿಂಚೋಳಿ ಮತಕ್ಷೇತ್ರದಲ್ಲಿ ನೀವು ಬೀದರ್ಗೆ ಏನ್ ಮಾಡ್ತೀರಿ ಅಂತ ಕಾಣ್ತದೆ. ಹತ್ತು ವರ್ಷ ನಿಮ್ಮ ಸರ್ಕಾರ ಇದೆ. ಐದು ವರ್ಷ ಮಂತ್ರಿಗಳಾಗಿ ಐದು ವರ್ಷ ಅವಾಗ ನಮ್ಮ ಪಟ್ನಾಯಕರು ಅವರ ಸಿದ್ದರಾಮಯ್ಯ ಅದಕ್ಕೆ ನೇರವಾಗಿ ಅವರ ಅವರ ಮಗಳು ಫೋನ್ ಮಾಡಿದವ.
ಪವಿತ್ರ ರಂಜಾನ್ ಹಬ್ಬದ ವಿಶೇಷ ನಿಮ್ಮ ಆರ್ಕೆ ಫ್ಯಾಷನ್ ಕಲೆಕ್ಷನ್ ನಿಮಗಾಗಿ ತಂದಿದೆ. ಮಹಿಳೆಯರಿಗೆ ಪರ್ಶಿ, ಗರಾರ, ಶರಾರ, ಪಾಕಿಸ್ತಾನಿ, ಅಫ್ಘಾನಿ, ವೆಸ್ಟರ್ನ್ ಫ್ಯಾನ್ಸಿ ಸ್ಯಾರೀಸ್ ಹಾಗೂ ಪುರುಷರಿಗೆ fancy kurta, pyjama, sherwani, shirt, pant, T shirt ಹಾಗೂ ಮಕ್ಕಳ ಫ್ಯಾನ್ಸಿ ಬಟ್ಟೆಗಳು ಕೂಡ ಹೋಲ್ಸೇಲ್ ದರದಲ್ಲಿ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಮಾಲಕ್ ಕಾಂಪ್ಲೆಕ್ಸ್, ಬಸ್ ನಿಲ್ದಾಣ ಎದುರುಗಡೆ, ಹುಮ್ನಾಬಾದ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine zero three five one two nine double three eight.